ಜೈ ಹಿಂದ್ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಖೇಲ್ ಪುರಸ್ಕಾರ ಟೂ ತೌಸಂಡ್ ಟ್ವೆಂಟಿ ಫೋರ್ ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಸಾಲಿನ ರಾಷ್ಟ್ರೀಯ ಕ್ರೀಡಾ ಪುರಸ್ಕಾರಗಳು ಘೋಷಣೆ ಆಗಿದ್ದು, ಇವತ್ತಿನ ವಿಡಿಯೋ ಒಂದು ಟ್ರೆಂಡಿಂಗ್ ಟಾಪಿಕ್ ಆಗಿದ್ದು, ಇವತ್ತಿನ ವಿಡಿಯೋದಲ್ಲಿ ಈ ರಾಷ್ಟ್ರೀಯ ಪುರಸ್ಕಾರದ ಅಡಿಯ ಬರುವಂತಹ ಮೇಜರ್ ಧ್ಯಾನ್ ಚಂದ್ ಖೇಲ್ ರತ್ನ ಪುರಸ್ಕಾರ, ಅರ್ಜುನ ಪ್ರಶಸ್ತಿ, ದ್ರೋಣಾಚಾರ್ಯ ಪ್ರಶಸ್ತಿ, ಈ ಎಲ್ಲ ಪ್ರಶಸ್ತಿಗಳ ಬಗ್ಗೆ ಮೋಸ್ಟ್ ಇಂಪಾರ್ಟೆಂಟ್ ಕ್ವಶನ್ಸ್ ಅನ್ನ ಡಿಸ್ಕಸ್ ಮಾಡೋಣ. ಅದರ ಜೊತೆಗೆ ಈ ಟಾಪಿಕ್ ಮೇಲೆ ಹಿಂದಿನ ಪರೀಕ್ಷೆಗಳಲ್ಲಿ ಪದೇ ಪದೇ ಕೇಳಲಾದ ಪ್ರಮುಖ ಪ್ರಶ್ನೆಗಳನ್ನು ಕೂಡ ಡಿಸ್ಕಸ್ ಮಾಡೋಣ ಅಂತ ಹೇಳ್ತಾ ಸ್ನೇಹಿತರೆ, ಇವತ್ತಿನ ವಿಡಿಯೋ ಪ್ರಾರಂಭ ಮಾಡುವ ಮೊದಲು ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ ಅಂತ ರಿಕ್ವೆಸ್ಟ್ ಮಾಡ್ತಾ ಇವತ್ತಿನ ಸೆಷನ್ ಸ್ಟಾರ್ಟ್ ಮಾಡ್ತಿದ್ದೀವಿ. ಸೊ ಮೊದಲ ಪ್ರಶ್ನೆ ಈ ರೀತಿ ಇದೆ, ಯಾವ ಸಚಿವಾಲಯ, ಯಾವ ಮಿನಿಸ್ಟ್ರಿ ನ್ಯಾಷನಲ್ ಸ್ಪೋರ್ಟ್ಸ್ ಅವಾರ್ಡ್ಸ್ ಅನ್ನ ನೀಡುತ್ತೆ? ನ್ಯಾಷನಲ್ ಸ್ಪೋರ್ಟ್ಸ್ ಅವಾರ್ಡ್ಸ್ ಅನ್ನ ಕನ್ಸಿಡರ್ ಮಾಡುವ ಮತ್ತು ಅದನ್ನು ಆಯೋಜನೆ ಮಾಡುವ ನೀಡುವಂತಹ ಜವಾಬ್ದಾರಿ ಯಾವ ಒಂದು ಸಚಿವಾಲಯ, ಯಾವ ಒಂದು ಮಿನಿಸ್ಟ್ರಿ ಇದನ್ನ ಕಾರ್ಯನಿರ್ವಹಿಸುತ್ತೆ ಕೇಳಿದರೆ ಸರಿಯಾದ ಉತ್ತರ option D, Ministry of Youth Affairs and Sports. Ministry of Youth Affairs and Sports ಇದೆಯಲ್ಲ, ಇದು ಪ್ರತಿ ವರ್ಷ ನ್ಯಾಷನಲ್ ಸ್ಪೋರ್ಟ್ಸ್ ಅವಾರ್ಡ್ಸ್ ಅನ್ನ, ರಾಷ್ಟ್ರೀಯ ಖೇಲ್ ಪುರಸ್ಕಾರಗಳನ್ನ ನೀಡುತ್ತೆ. ಖೇಲ್ ರತ್ನ ಪುರಸ್ಕಾರದ ಹೆಸರನ್ನ ಬದಲಿಸಿ ಮೇಜರ್ ಧ್ಯಾನ್ ಚಂದ್ ಖೇಲ್ ರತ್ನ ಅವಾರ್ಡ್ ಎಂದು ಬದಲಿಸಿದ ವರ್ಷ ಯಾವುದು? ಸರಿಯಾದ ಉತ್ತರ ಎರಡ್ ಸಾವಿರದ ಇಪ್ಪತ್ತೊಂದು. ಎರಡ್ ಸಾವಿರದ ಇಪ್ಪತ್ತೊಂದು ಆಗಸ್ಟ್ ಆರರಂದು ರಾಜೀವ್ ಗಾಂಧಿ ಖೇಲ್ ರತ್ನ ಪುರಸ್ಕಾರ ಹೆಸರನ್ನ ಬದಲಿಸಿ ಮೇಜರ್ ಧ್ಯಾನ್ ಚಂದ್ ಖೇಲ್ ರತ್ನ ಅವಾರ್ಡ್ ಎಂದು ಬದಲಾವಣೆ ಮಾಡಲಾಯಿತು ಎರಡ್ ಸಾವಿರದ ಇಪ್ಪತ್ತೊಂದು ಆಗಸ್ಟ್ ಆರರಂದು. So option C is the right answer. ಭಾರತದಲ್ಲಿ ಕ್ರೀಡೆಗಾಗಿ ನೀಡುವ ಅತ್ಯುನ್ನತ ಪುರಸ್ಕಾರ ಯಾವುದು? ಹೈಯೆಸ್ಟ್ ಆನರ್ ಯಾವುದು ಸ್ಪೋರ್ಟ್ಸ್ಗೆ? ಸರಿ ಉತ್ತರ option C, Major Dhyan Chand Khel Ratna ಪುರಸ್ಕಾರ. ಸ್ನೇಹಿತರೆ, ಇಲ್ಲಿ ನೋಡಿ, ಭಾರತ ರತ್ನ ಅವಾರ್ಡ್ ಅನ್ನ ಸಚಿನ್ ತೆಂಡೂಲ್ಕರ್ ಅವರಿಗೆ ನೀಡಲಾಯಿತು. ಭಾರತ ರತ್ನ ಅವಾರ್ಡ್ ಅನ್ನ ಸಾಮಾನ್ಯವಾಗಿ ಸ್ಪೋರ್ಟ್ಸಿಗೆ ನೀಡ್ಲಾ ನೀಡ್ತಾ ಇರಲಿಲ್ಲ, ಬಟ್ ಸಚಿನ್ ತೆಂಡೂಲ್ಕರ್ಗೆ ನೀಡುವ ಸಂದರ್ಭದಲ್ಲಿ ಆ ರೂಲ್ಸ್ ಅನ್ನ ಸ್ವಲ್ಪ ತಿದ್ದುಪಡಿ ಮಾಡಿ ನೀಡಲಾಯಿತು. ಬಟ್ ಭಾರತ ರತ್ನ ಸಚಿನ್ ತೆಂಡೂಲ್ಕರ್ ನೀಡಿದ್ರು ಅನ್ನುವ ಮಾತ್ರಕ್ಕೆ ಇದು ಕ್ರೀಡೆಗಾಗಿ ನೀಡುವ ಅತ್ಯುನ್ನತ ಪುರಸ್ಕಾರ ಅಲ್ಲ. ಭಾರತದಲ್ಲಿ ಭಾರತ ರತ್ನ ಇದೆಯಲ್ಲ, ಇದು ಹೈಯೆಸ್ಟ್ ಸಿವಿಲಿಯನ್ ಆನರ್, ಅತ್ಯುನ್ನತ ನಾಗರಿಕ ಪುರಸ್ಕಾರ ಇದು. ಸೊ ಕ್ರೀಡೆಗಾಗಿ ನೀಡುವಂತಹ ಅತ್ಯುನ್ನತ ಪುರಸ್ಕಾರ ಪರ್ಟಿಕ್ಯುಲರ್ ಆಗಿ ಯಾವುದು ಅಂತ ಕೇಳಿದಾಗ ಮೇಜರ್ ಧ್ಯಾನ್ ಚಂದ್ ಖೇಲ್ ರತ್ನ ಪುರಸ್ಕಾರ ಅಂತ ಹೇಳಬೇಕಾಗತ್ತೆ. ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಸಾಲಿನ ಮೇಜರ್ ಧ್ಯಾನ್ ಚಂದ್ ಖೇಲ್ ರತ್ನ ಪುರಸ್ಕಾರದ ವಿಜೇತರು ಯಾರು? ಸರಿಯಾದ ಉತ್ತರ ಆಪ್ಷನ್ ಇ, ಮೇಲಿನ ಎಲ್ಲರೂ, ಮುಖೇಶ್ ಡಿ, ಹರ್ಮನ್ ಪ್ರೀತ್ ಸಿಂಗ್, ಪ್ರವೀಣ್ ಕುಮಾರ್ ಮತ್ತು ಮನು ಬಾಕರ್. ಇವ್ರ ಬಗ್ಗೆ ಸಂಕ್ಷಿಪ್ತವಾಗಿ ನೋಡ್ತಾ ಹೋಗೋಣ. ಸೊ ಈ ಮುಖೇಶ್ ಡಿ ಇದಾರಲ್ಲ, ಗುಕೇಶ್ ಸಾರಿ ಗುಕೇಶ್ ಡಿ ಇದು ಗುಕೇಶ್ ಡಿ ಇದಾರಲ್ಲ, ಇವರು ವಿಶ್ವದ ಅತ್ಯಂತ ಕಿರಿಯ ವರ್ಲ್ಡ್ ಚೆಸ್ ಚಾಂಪಿಯನ್.
ಇವರು ಇತ್ತೀಚೆಗಷ್ಟೇ ಹದಿನೆಂಟು ವರ್ಷ, ಕೇವಲ ಹದಿನೆಂಟು ವರ್ಷ ವಯಸ್ಸಿನಲ್ಲಿ ಇವರು ವರ್ಲ್ಡ್ ಚೆಸ್ ಚಾಂಪಿಯನ್ ಆಗ್ತಾರೆ ಗುಕೇಶ್ ಅವರು. ಸೊ ಇವರಿಗೆ ಹದಿನೆಂಟು ವರ್ಷ ಇತ್ತು. ಇವ್ರದ್ದು ತಮಿಳ್ನಾಡು, ತಮಿಳ್ನಾಡಿನ ಚೆನ್ನೈ ಅವರು ಇವರು. ಇಷ್ಟು ಅಂಶಗಳು ಗೊತ್ತಿರಲಿ. ಗುಕೇಶ್ ಡಿ ಅವರು ಇತ್ತೀಚೆಗೆ ವರ್ಲ್ಡ್ ಚಾಂಪಿಯನ್ ಆಗೋದ್ರ ಮೂಲಕ ವಿಶ್ವದ ಅತಿ ಕಿರಿಯ ವರ್ಲ್ಡ್ ಚೆಸ್ ಚಾಂಪಿಯನ್ ಆಗಿದ್ದಾರೆ. ಹದಿನೆಂಟು ವರ್ಷ ಕೇವಲ ಇವರಿಗೆ, ತಮಿಳುನಾಡಿನ ಚೆನ್ನೈ ಅವರು. ಇನ್ನು ಹರ್ಮನ್ ಪ್ರೀತ್ ಸಿಂಗ್, ಹರ್ಮನ್ ಪ್ರೀತ್ ಸಿಂಗ್ ಅವರು ಮೂಲತಃ ಪಂಜಾಬ್ ಅವರು. ಇವರಿಗೆ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಒಲಿಂಪಿಕ್ನಲ್ಲಿ ಕಂಚಿನ ಪದಕ ಸಿಕ್ಕಿತು. ಕಂಚಿನ ಪದಕವನ್ನು ಭಾರತಕ್ಕೆ ತಂದುಕೊಟ್ರು. ಇನ್ನು ಪ್ರವೀಣ್ ಕುಮಾರ್ ಇದಾರಲ್ಲ, ಪ್ರವೀಣ್ ಕುಮಾರ್ ಅವರು ಒಬ್ಬ ಪ್ಯಾರಾ ಅಥ್ಲೀಟ್, ಪ್ಯಾರಾ ಅಥ್ಲೀಟ್ ಇವರು ಪ್ಯಾರಾ ಒಲಿಂಪಿಕಲ್ಲಿ ಸ್ಪರ್ಧೆ ಮಾಡಿದರು. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಪ್ಯಾರಾ ಒಲಿಂಪಿಕ್ನಲ್ಲಿ ಸ್ಪರ್ಧೆ ಮಾಡಿ ಇವರು ಭಾರತಕ್ಕೆ ಚಿನ್ನವನ್ನು, ಗೋಲ್ಡನ್ನು ತಂದುಕೊಟ್ರು. ಇನ್ನು ಮನು ಬಾಕರ್ ಫೇಮಸ್ ಪರ್ಸನಾಲಿಟಿ, ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಸಾಲಿನ ಫೇಮಸ್ ಪರ್ಸನಾಲಿಟಿ ಇವರು. ಸೊ ಮನು ಬಾಕರ್ ಅವರು ಹರಿಯಾಣದವರು ಇವರು. ಸೊ ಇವರು ಎರಡ್ ಸಾವಿರದ ಇಪ್ಪತ್ನಾಲ್ಕರ ಒಲಿಂಪಿಕ್ನಲ್ಲಿ ಭಾರತಕ್ಕೆ ಎರಡು ಪದಕವನ್ನು ಎರಡು ಪದಕವನ್ನು ತಂದುಕೊಟ್ರು. ಹಾಗಾಗಿ ಈ ನಾಲ್ಕು ಜನರಿಗೆ ಈ ನಾಲ್ಕು ಜನರಿಗೆ ಎರಡ್ ಸಾವಿರದ ಇಪ್ಪತ್ತ ನಾಲ್ಕನೇ ಸಾಲಿನ ಮೇಜರ್ ಧ್ಯಾನ್ ಚಂದ್ ಖೇಲ್ ರತ್ನ ಪುರಸ್ಕಾರ ಘೋಷಣೆ ಆಗಿದೆ. So option E is the right answer. ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಸಾಲಿನ ಮೇಜರ್ ಧ್ಯಾನ್ ಚಂದ್ ಖೇಲ್ ರತ್ನ ಪುರಸ್ಕಾರ ಎಷ್ಟು ಜನರಿಗೆ ನೀಡಲಾಯಿತು? ಸರಿಯಾದ ಉತ್ತರ ಆಗಲೇ ಹೇಳಿದಾಗೆ ನಾಲ್ಕು. Option B is the right answer. ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ಎಷ್ಟು ಜನರಿಗೆ ಅರ್ಜುನ ಪ್ರಶಸ್ತಿ ಅರ್ಜುನ ಪ್ರಶಸ್ತಿ ಲಭಿಸಿದೆ? ಸರಿಯಾದ ಉತ್ತರ ಮೂವತ್ನಾಲ್ಕು ಜನರಿಗೆ ಅರ್ಜುನ ಪ್ರಶಸ್ತಿ ಲಭಿಸಿದೆ. ಈ ಅರ್ಜುನ ಪ್ರಶಸ್ತಿ ಪ್ರಾರಂಭ ಮಾಡಿದ್ದು ನೈನ್ಟೀನ್ ಸಿಕ್ಸ್ಟಿ ಒನ್ನಲ್ಲಿ. ರಾಷ್ಟ್ರೀಯ ಖೇಲ್ ರತ್ನ ಪುರಸ್ಕಾರವನ್ನು ಪ್ರದಾನ ಮಾಡುವವರು ಯಾರು? ಇದನ್ನು ನೀಡುವವರು, ಕೊಡುವವರು ಯಾರು ಇದನ್ನು? ಸರಿಯಾದ ಉತ್ತರ ಆಪ್ಷನ್ ಬಿ ರಾಷ್ಟ್ರಪತಿ. ಪ್ರಸ್ತುತ ಭಾರತದ ರಾಷ್ಟ್ರಪತಿಗಳಾದಂತಹ ದ್ರೌಪದಿ ಮುರ್ಮು ಇವರು ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಸಾಲಿನ ರಾಷ್ಟ್ರೀಯ ಖೇಲ್ ಪುರಸ್ಕಾರಗಳನ್ನು ನೀಡ್ತಾರೆ. ಮೇಜರ್ ಧ್ಯಾನ್ ಚಂದ್ ಖೇಲ್ ರತ್ನ ಪುರಸ್ಕಾರದ ಮೊದಲ ಹೆಸರೇನು? ಸರಿಯಾದ ಉತ್ತರ option A Rajiv Gandhi Khel Ratna award ಮೊದಲ ಹೆಸರಿದು. ಸೊ ಈ ಹೆಸರನ್ನ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಎರಡ್ ಸಾವಿರದ ಇಪ್ಪತ್ತೊಂದು ಆಗಸ್ಟ್ ಆರನೇ ತಾರೀಕು ಈ ಹೆಸರನ್ನು ಬದಲಿಸಿ ಮೇಜರ್ ಧ್ಯಾನ್ ಚಂದ್ ಖೇಲ್ ರತ್ನ ಪುರಸ್ಕಾರ ಅಂತೇಳಿ ಹೇಳಲಾಯಿತು. ಮೌಲಾನಾ ಅಬುಲ್ ಕಲಾಂ ಆಜಾದ್ ಟ್ರೋಫಿ ಎರಡ್ ಸಾವಿರದ ಇಪ್ಪತ್ನಾಲ್ಕು, ಇದನ್ನು ಈ ರೀತಿ ಕೂಡ ಕೇಳ್ಬೋದು, ಎಂ ಎ ಕೆ ಎ. ಈ ಟ್ರೋಫಿ ಯಾವ ಯೂನಿವರ್ಸಿಟಿಗೆ ಸಿಕ್ತು? ಆ್ಯಕ್ಚುಲಿ ಇದು ಯೂನಿವರ್ಸಿಟಿ ಗೇಮ್ಸ್, ವಿಶ್ವವಿದ್ಯಾಲಯ ಕ್ರೀಡೆಗಳಿಗೆ ರಿಲೇಟೆಡ್ ಆಗಿರೋದು. ಯೂನಿವರ್ಸಿಟಿ ಗೇಮಲ್ಲಿ ಯೂನಿವರ್ಸಿಟಿ ಗೇಮ್ಸಲ್ಲಿ ಆ ವರ್ಷದಲ್ಲಿ ಅತ್ಯುನ್ನತ ಸಾಧನೆ ಮಾಡಿರುವಂತಹ ಯೂನಿವರ್ಸಿಟಿಗೆ ಈ ಒಂದು ಅವಾರ್ಡನ್ನು ನೀಡಲಾಗುತ್ತೆ, Maulana Abul Kalam Azad trophy two thousand twenty four. ಈ ರೀತಿ ಕೂಡ ಪ್ರಶ್ನೆ ಕೇಳ್ಬೋದು. ಮೇಜರ್ ಮೌಲಾನಾ ಅಬುಲ್ ಕಲಾಂ ಆಜಾದ್ ಟ್ರೋಫಿ ಯಾವ ಒಂದು ವಿಭಾಗಕ್ಕೆ ಯಾರಿಗೆ ನೀಡಲಾಗುತ್ತೆ ಅಂತೇಳಿ ವಿಶ್ವವಿದ್ಯಾಲಯಗಳಿಗೆ ಅಂತ ಗೊತ್ತಿರಲಿ. ಸೊ ಎರಡು ಸಾವಿರದ ಇಪ್ಪತ್ನಾಲ್ಕನೇ ಸಾಲಿಗೆ ಭಾಜನವಾದಂಥ ವಿಶ್ವವಿದ್ಯಾಲಯ ಚಂಡೀಗಢ ಯೂನಿವರ್ಸಿಟಿ. ಚಂಡೀಗಢ ಯೂನಿವರ್ಸಿಟಿ ಚಂಡೀಗಢ ವಿಶ್ವವಿದ್ಯಾಲಯ ಎರಡು ಸಾವಿರದ ಇಪ್ಪತ್ನಾಲ್ಕನೇ ಸಾಲಿನ ಮೌಲಾನಾ ಅಬುಲ್ ಕಲಾಂ ಆಜಾದ್ ಟ್ರೋಫಿಗೆ ಭಾಜನವಾಯಿತು. ಈ ಎಂ ಎ ಕೆ ಎ ಇದೆಯಲ್ಲ, ಮೌಲಾನಾ ಅಬುಲ್ ಕಲಾಂ ಆಜಾದ್ ಟ್ರೋಫಿ ಇದೆಯಲ್ಲ, ಈ ಟ್ರೋಫಿ ಸಾವಿರದ ಒಂಬೈನೂರ ಐವತ್ತೇಳು ಐವತ್ತೆಂಟರಲ್ಲಿ ಪ್ರಾರಂಭ ಆಗಿತ್ತು. ಎರಡು ಸಾವಿರದ ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ಎಷ್ಟು ಜನರಿಗೆ ಜೀವಮಾನ ಸಾಧನೆಗಾಗಿ ನೋಡಿ, Major Dhyan Chand award life time ಅಚೀವ್ಮೆಂಟಿಗೂ ಕೂಡ ಕೊಡ್ತಾರೆ ಮತ್ತು ಆ ವರ್ಷದ ಶ್ರೇಷ್ಠ ಸಾಧನೆ ಕೂಡ ಕೊಡ್ತಾರೆ. ಸೊ ಜೀವಮಾನ ಸಾಧನೆಗಾಗಿ ಲೈಫ್ ಟೈಮ್ ಅಚೀವ್ಮೆಂಟ್ಗಾಗಿ ಎಷ್ಟು ಜನರಿಗೆ ಮೇಜರ್ ಧ್ಯಾನ್ ಚಂದ್ ಅವಾರ್ಡನ್ನು ನೀಡಲಾಯಿತು ಅಂತ ಕೇಳಿದ್ರೆ ಸರಿಯಾದ ಉತ್ತರ ಆಪ್ಷನ್ ಡಿ ಮೂರು, ಮೂರು ಜನರಿಗೆ ನೀಡಲಾಯಿತು. ಈ ಕೆಳಗಿನ ಯಾವ ಪ್ರಶಸ್ತಿಯು ಅತ್ಯುನ್ನತ ಕೋಚ್ಗಳಿಗೆ, ಅತ್ಯುನ್ನತ ತರಬೇತಿ ನೀಡುವಂತಹ ಕೋಚ್ಗಳಿಗೆ ನೀಡುವಂತಹ ಭಾರತದ ಅತ್ಯುನ್ನತ ಪುರಸ್ಕಾರ? ಸರಿಯಾದ ಉತ್ತರ ಆಪ್ಷನ್ ಬಿ ದ್ರೋಣಾಚಾರ್ಯ ಪ್ರಶಸ್ತಿ. ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ಭಾರತದ ಎಷ್ಟು ಜನ ಕೋಚ್ಗಳಿಗೆ, ಎಷ್ಟು ಜನ ತರಬೇತುದಾರರಿಗೆ ದ್ರೋಣಾಚಾರ್ಯ ಪ್ರಶಸ್ತಿ ದೊರಕಿದೆ? ಸರಿಯಾದ ಉತ್ತರ ಮೂರು ಜನರಿಗೆ ಸಿಕ್ತು. Option B is the right answer. ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ಭಾರತದ ಎಷ್ಟು ಜನ ಕೋಚ್ಗಳಿಗೆ ಜೀವಮಾನ ಸಾಧನೆಗಾಗಿ ದ್ರೋಣಾಚಾರ್ಯ ಪ್ರಶಸ್ತಿ? ನೋಡಿ, ಎರಡ್ ಸಾವಿರದ ಇಪ್ಪತ್ನಾಲ್ಕರ best coaches award, best coaches ಅವಾರ್ಡ್ಗೆ ದ್ರೋಣಾಚಾರ್ಯ ಪ್ರಶಸ್ತಿ ಸಿಕ್ಕಿದ್ದು ಮೂರು ಜನಕ್ಕೆ. ಜೀವಮಾನ ಸಾಧನೆಗಾಗಿ life time achievement, life life time achievement. ನೋಡಿ, ಪ್ರಶ್ನೆಗಳನ್ನು ಸರಿಯಾಗಿ ಗಮನಿಸಬೇಕು. ಲೈಫ್ ಟೈಮ್ ಅಚೀವ್ಮೆಂಟ್ಗಾಗಿ ಎಷ್ಟು ಜನಕ್ಕೆ ಸಿಕ್ತು ಅಂತ ಕೇಳಿದ್ರೆ ಸರಿಯಾದ ಉತ್ತರ ಆಪ್ಷನ್ ಡಿ ಎರಡು ಜನಕ್ಕೆ ಸಿಕ್ತು. ಮೂರು ಜನಕ್ಕೆ Dronacharya award two thousand twenty four general category life time ಅಚೀವ್ಮೆಂಟ್ಗಾಗಿ ಎರಡು ಜನಕ್ಕೆ ಸಿಕ್ತು. ಮೇಜರ್ ಧ್ಯಾನ್ ಚಂದ್ ಖೇಲ್ ರತ್ನ ಪುರಸ್ಕಾರ ಪ್ರಾರಂಭವಾದ ವರ್ಷ ಯಾವುದು? ಸರಿಯಾದ ಉತ್ತರ ಸಾವಿರದ ಒಂಬೈನೂರ ತೊಂಬತ್ತೊಂದು ತೊಂಬತ್ತೆರಡರಲ್ಲಿ ಮೇಜರ್ ಧ್ಯಾನ್ ಚಂದ್ ಖೇಲ್ ರತ್ನ ಪುರಸ್ಕಾರ ಪ್ರಾರಂಭ ಆಯಿತು. ಆ್ಯಕ್ಚುಲಿ ಇದಕ್ಕೆ ಮೊದಲ ಹೆಸರು ರಾಜೀವ್ ಗಾಂಧಿ ಖೇಲ್ ರತ್ನ ಪುರಸ್ಕಾರ ಅಂತ ಇತ್ತು. ಮೊಟ್ಟ ಮೊದಲ ಮೇಜರ್ ಧ್ಯಾನ್ ಚಂದ್ ಖೇಲ್ ರತ್ನ ಪುರಸ್ಕಾರ ವಿಜೇತರು ಯಾರು? ಸರಿಯಾದ ಉತ್ತರ ಆಪ್ಷನ್ ಬಿ ವಿಶ್ವನಾಥನ್ ಆನಂದ್. ಭಾರತದ ಗ್ರ್ಯಾಂಡ್ ಮಾಸ್ಟರ್, ವಿಶ್ವ ಚೆಸ್ ಚಾಂಪಿಯನ್ ವಿಶ್ವನಾಥನ್ ಆನಂದ್ ಅವರು ಮೊಟ್ಟ ಮೊದಲ ಮೇಜರ್ ಧ್ಯಾನ್ ಚಂದ್ ಖೇಲ್ ರತ್ನ ಅವಾರ್ಡ್ನ ವಿಜೇತರಾಗಿದ್ದಾರೆ.
ಅರ್ಜುನ ಪ್ರಶಸ್ತಿ ಪ್ರಾರಂಭವಾದ ವರ್ಷ ಯಾವುದು? ಸರಿ ಉತ್ತರ ನೈನ್ಟೀನ್ ಸಿಕ್ಸ್ಟಿ ಒನ್, ಸಾವಿರದ ಒಂಬೈನೂರ ಅರವತ್ತೊಂದರಲ್ಲಿ ಕ್ರೀಡೆಗಾಗಿ ಅರ್ಜುನ ಪ್ರಶಸ್ತಿಯನ್ನು ಸ್ಥಾಪಿಸಲಾಯಿತು. ದ್ರೋಣಾಚಾರ್ಯ ಪ್ರಶಸ್ತಿ ಪ್ರಾರಂಭವಾದ ವರ್ಷ ಎಷ್ಟು? ಸಾವಿರದ ಒಂಬೈನೂರ ಎಂಬತ್ತೈದು. Option B is the right answer. Major Dhyan Chand ಪುರಸ್ಕಾರದ ಪ್ರಶಸ್ತಿಯ ಮೊತ್ತ ಎಷ್ಟು? ಸರಿಯಾದ ಉತ್ತರ ಇಪ್ಪತ್ತೈದು ಲಕ್ಷ ರೂಪಾಯಿ. ಮೇಜರ್ ಧ್ಯಾನ್ ಚಂದ್ ಪುರಸ್ಕಾರದ ಪ್ರಶಸ್ತಿಯ ಮೊತ್ತ ಇಪ್ಪತ್ತೈದು ಲಕ್ಷ ರು. ಅರ್ಜುನ ಪ್ರಶಸ್ತಿಗೆ ನೀಡಲಾಗುವ ಬಹುಮಾನದ ಮೊತ್ತ ಎಷ್ಟು? ಸರಿಯಾದ ಉತ್ತರ ಹದಿನೈದು ಲಕ್ಷ ರೂಪಾಯಿ. Option B is the right answer. Dronacharya ಜೀವಮಾನ ಸಾಧನೆಗೆ ಪ್ರಶಸ್ತಿ ಪ್ರಶಸ್ತಿಗೆ ನೀಡಲಾಗುವ ಬಹುಮಾನದ ಮೊತ್ತ ಎಷ್ಟು? ಸರಿ ಉತ್ತರ ಹದಿನೈದು lakh. Option B is the right answer. Dronacharya ಪ್ರಶಸ್ತಿ ಸಾಮಾನ್ಯ ವಿಭಾಗ ಜನರಲ್ ಕ್ಯಾಟಗರಿ ಆ ಇಯರ್ಗೆ ರಿಲೇಟೆಡ್ ಆಗಿ ನೀಡಲಾಗುವಂತಹ ಬಹುಮಾನದ ಮೊತ್ತ ಎಷ್ಟು? ಸರಿಯಾದ ಉತ್ತರ ಹತ್ತು ಲಕ್ಷ ರೂಪಾಯಿ. Option C is the right answer. ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಮೇಜರ್ ಧ್ಯಾನ್ ಚಂದ್ ಅವರ ಎಷ್ಟನೇ ಜಯಂತಿಯನ್ನು ಆಚರಿಸಲಾಯಿತು? Important question. ಸರಿ ಉತ್ತರ ನೂರ ಹತ್ತೊಂಬತ್ತನೇ ಜಯಂತಿಯನ್ನು ಆಚರಿಸಲಾಯಿತು. ಮೇಜರ್ ಧ್ಯಾನ್ ಚಂದ್ ಅವರು ಸಾವಿರದ ಒಂಬೈನೂರ ಐದರಲ್ಲಿ ಜನಿಸ್ತಾರೆ. ಸಾವಿರದ ಒಂಬೈನೂರ ಐದು ಆಗಸ್ಟ್ ಇಪ್ಪತ್ತೊಂಬತ್ತರಂದು ಜನಿಸಿದರು. ಇವರ ನೂರ ಹತ್ತೊಂಬತ್ತನೇ ಜಯಂತಿಯನ್ನು ಎರಡು ಸಾವಿರದ ಇಪ್ಪತ್ತ ನಾಲ್ಕರಲ್ಲಿ ಸಾರಿ ಇಪ್ಪತ್ನಾಲ್ಕರಲ್ಲಿ ಆಚರಣೆ ಮಾಡಲಾಯಿತು. ಮೇಜರ್ ಧ್ಯಾನ್ ಚಂದ್ ಅವರ ಜನ್ಮದಿನವನ್ನು ಭಾರತದಲ್ಲಿ ಏನೆಂದು ಆಚರಿಸಲಾಗುತ್ತೆ? Very very important question, note ಮಾಡ್ಕೊಳ್ಳಿ. ಸರಿ ಉತ್ತರ ನ್ಯಾಷನಲ್ ಸ್ಪೋರ್ಟ್ಸ್ ಡೇ, ರಾಷ್ಟ್ರೀಯ ಕ್ರೀಡಾ ದಿನ ಅಂತೇಳಿ ಆಚರಣೆ ಮಾಡಲಾಗುತ್ತೆ. ರಾಷ್ಟ್ರೀಯ ಕ್ರೀಡಾ ದಿನ, ರಾಷ್ಟ್ರೀಯ ಕ್ರೀಡಾ ದಿನ ಅಂತೇಳಿ ಆಚರಣೆ ಮಾಡಲಾಗುತ್ತೆ. ಮೇಜರ್ ಧ್ಯಾನ್ ಚಂದ್ ಅವರು ಹುಟ್ಟಿದ ಸ್ಥಳ ಯಾವುದು? ಸರಿಯಾದ ಉತ್ತರ ಉತ್ತರ ಪ್ರದೇಶದ ಪ್ರಯಾಗ್ರಾಜ್. ಉತ್ತರ ಪ್ರದೇಶ ರಾಜ್ಯದ ರಾಜ್ಯದ ಪ್ರಯಾಗ್ರಾಜ್ನಲ್ಲಿ ಮೇಜರ್ ಧ್ಯಾನ್ ಚಂದ್ ಅವರು ಆಗಸ್ಟ್ ಇಪ್ಪತ್ತೊಂಬತ್ತು ಸಾವಿರದ ಒಂಬೈನೂರ ಐದರಲ್ಲಿ ಜನಿಸ್ತಾರೆ. ಮೇಜರ್ ಧ್ಯಾನ್ ಚಂದ್ ನೇತೃತ್ವದಲ್ಲಿ ಭಾರತದ ಹಾಕಿ ತಂಡ ಎಷ್ಟು ಒಲಿಂಪಿಕ್ ಚಿನ್ನದ ಪದಕವನ್ನು ಪಡೆದುಕೊಂಡಿದೆ? ಸರಿಯಾದ ಉತ್ತರ ಮೂರು ಚಿನ್ನದ ಪದಕವನ್ನು ಪಡ್ಕೊಳ್ತು. ಭಾರತಕ್ಕೆ ಚಿನ್ನದ ಪದಕ, ಒಲಿಂಪಿಕ್ ಪದಕಗಳನ್ನು ನೀಡಿದ್ದೇ ಮೇಜರ್ ಧ್ಯಾನ್ ಚಂದ್ ಅವರ ನೇತೃತ್ವದ ಹಾಕಿ ತಂಡ. ಸಾವಿರದ ಒಂಬೈನೂರ ಇಪ್ಪತ್ತೆಂಟರಲ್ಲಿ ಮೊದಲ ಬಾರಿಗೆ ಚಿನ್ನದ ಪದಕವನ್ನು ಗೆದ್ಕೊಳ್ತು. ಸಾವಿರದ ಒಂಬೈನೂರ ಮೂವತ್ತೆರಡರಲ್ಲಿ ಎರಡನೇ ಬಾರಿಗೆ ಮತ್ತು ಸಾವಿರದ ಒಂಬೈನೂರ ಮೂವತ್ತಾರರಲ್ಲಿ ಮೂರನೇ ಬಾರಿಗೆ ಒಲಿಂಪಿಕ್ನಲ್ಲಿ ಚಿನ್ನದ ಪದಕವನ್ನು ಗೆದ್ಕೊಡ್ತು ಮೇಜರ್ ಧ್ಯಾನ್ ಚಂದ್ ನೇತೃತ್ವದ ಹಾಕಿ ತಂಡ. ಹಾಗಾಗಿಯೇ ಇವರಿಗೆ ಭಾರತದ ಅತ್ಯುನ್ನತ ಕ್ರೀಡಾ ಪುರಸ್ಕಾರಕ್ಕೆ ಇವರ ಹೆಸರನ್ನು ಕೂಡ ಇಡಲಾಗಿದೆ.
ಈ ಸೆಷನ್ ಕೊನೆಯ ಪ್ರಶ್ನೆ ಈ ರೀತಿ ಇದೆ. ಮೇಜರ್ ಧ್ಯಾನ್ ಚಂದ್ ಅವರಿಗೆ ಯಾವ ವರ್ಷದಲ್ಲಿ ಪದ್ಮಭೂಷಣ ಪ್ರಶಸ್ತಿಯನ್ನು ನೀಡಲಾಯಿತು? ಆಪ್ಷನ್ಸ್ ಈ ರೀತಿ ಇದೆ: ಸಾವಿರದ ಒಂಬೈನೂರ ಎಪ್ಪತ್ತಾರು, ಸಾವಿರದ ಒಂಬೈನೂರ ಎಂಬತ್ತು, ಸಾವಿರದ ಒಂಬೈನೂರ ಐವತ್ತಾರು, ಸಾವಿರದ ಒಂಬೈನೂರ ಅರವತ್ತೊಂಬತ್ತು. ಸರಿಯಾದ ಉತ್ತರವನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಮತ್ತು ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಇವತ್ತಿನ ಸೆಷನ್ ಕಂಪ್ಲೀಟ್ ಮಾಡ್ತಾ ಇದ್ದೀವಿ. ಜೈ ಹಿಂದ್.